ನಮಸ್ಕಾರ ಸ್ನೇಹಿತರೆ, BelieveKannada ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ಜೀವನದಲ್ಲಿ ಎಲ್ಲರೂ ಒಂದೇ ಪ್ರಶ್ನೆಯನ್ನು ಕೇಳಿಕೊಳ್ತೇವೆ: ನಾನು ಯಶಸ್ವಿಯಾಗುವುದು ಹೇಗೆ? ಹಣವೇ ಯಶಸ್ಸೇ? ಹೆಸರು ಗೌರವವೇ ಯಶಸ್ಸೇ? ಅಥವಾ ಮನಃಶಾಂತಿಯೇ ನಿಜವಾದ ಯಶಸ್ಸೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಸಾವಿರಾರು ವರ್ಷಗಳ ಹಿಂದೆಯೇ SriKrishna ಪರಮಾತ್ಮ BhagavadGita ಯಲ್ಲಿ ನೀಡಿದ್ದಾರೆ. ಇಂದು ನಾವು ಶ್ರೀಕೃಷ್ಣನ ಅಮೂಲ್ಯ ವಾಣಿಗಳ ಮೂಲಕ ಜೀವನದಲ್ಲಿ ಯಶಸ್ವಿಯಾಗುವ ಮಾರ್ಗವನ್ನು ತಿಳಿದುಕೊಳ್ಳೋಣ. ಜೀವನದಲ್ಲಿ ಯಶಸ್ಸು, ಶ್ರೀಕೃಷ್ಣನ ವಾಣಿಗಳು. ಶ್ರೀಕೃಷ್ಣನ ಪ್ರಕಾರ ಯಶಸ್ಸು ಎಂದರೆ ಕೇವಲ ಗೆಲುವಲ್ಲ, ಸ್ವಯಂನನ್ನು ಅರಿತು ಧರ್ಮದ ಮಾರ್ಗದಲ್ಲಿ ನಡೆದು ಮನಃಶಾಂತಿಯಿಂದ ಬದುಕುವುದು, ಅದೇ ನಿಜವಾದ ಯಶಸ್ಸು. ಒಂದು, ಕರ್ಮ ಮಾಡು, ಫಲದ ಚಿಂತೆ ಬಿಡು. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ ಅತ್ಯಂತ ದೊಡ್ಡ ಸಂದೇಶವೇ ಇದು. ನಿನ್ನ ಹಕ್ಕು ಕರ್ಮ ಮಾಡುವುದರಲ್ಲಿ ಮಾತ್ರ, ಫಲದ ಮೇಲಲ್ಲ. ಜೀವನದಲ್ಲಿ ಅನೇಕರು ವಿಫಲರಾಗುವುದಕ್ಕೆ ಕಾರಣ ಫಲದ ಭಯ, ಫಲದ ಲಾಲಸೆ, ಫಲದ ಚಿಂತೆ. ನೀನು ನಿನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ, ಶ್ರದ್ಧೆಯಿಂದ, ನಿಷ್ಠೆಯಿಂದ ಮಾಡಿದರೆ ಫಲವು ತಾನಾಗಿಯೇ ಬರುತ್ತದೆ. ಯಶಸ್ವಿಯಾಗಬೇಕೆಂದರೆ ಫಲದ ಚಿಂತೆಯನ್ನು ಬಿಡಿ, ಕೆಲಸದ ಮೇಲೆ ಗಮನ ಕೊಡಿ. ಎರಡು, ಭಯವನ್ನು ಜಯಿಸು. ಭಯವೇ ಮನುಷ್ಯನ ದೊಡ್ಡ ಶತ್ರು. ನಾನು ಮಾಡಲಾರೆ, ನನಗಾಗಲ್ಲ, ಜನ ಏನು ಹೇಳುತ್ತಾರೆ, ಇವುಗಳೇ ನಮ್ಮ ಬೆಳವಣಿಗೆಯನ್ನು ನಿಲ್ಲಿಸುತ್ತವೆ. ಶ್ರೀಕೃಷ್ಣನು ಹೇಳುತ್ತಾನೆ, ಆತ್ಮವನ್ನು ಅರಿತವನಿಗೆ ಭಯವೇ ಇರುವುದಿಲ್ಲ. ನೀನು ಧರ್ಮದ ಮಾರ್ಗದಲ್ಲಿದ್ದರೆ, ನೀನು ಸತ್ಯದ ಜೊತೆ ಇದ್ದರೆ ಭಯಪಡಬೇಕಾದ ಅಗತ್ಯವೇ ಇಲ್ಲ. ಯಶಸ್ಸು ಬೇಕಾದರೆ ಭಯವಲ್ಲ, ಧೈರ್ಯವನ್ನು ಆಯ್ಕೆ ಮಾಡು. ಮೂರು, ಸಮಯದ ಮೌಲ್ಯ ತಿಳಿ. ಶ್ರೀಕೃಷ್ಣನು ಸಮಯವನ್ನು ಬಹಳ ಮಹತ್ವವಾಗಿ ನೋಡುತ್ತಾನೆ. ಯುದ್ಧಭೂಮಿಯಲ್ಲಿ ಅರ್ಜುನನು ಸಂಶಯದಲ್ಲಿದ್ದಾಗಲೂ ಕೃಷ್ಣನು ಸಮಯ ವ್ಯರ್ಥ ಮಾಡಲಿಲ್ಲ. ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ಸಮಯಕ್ಕೆ ಕೆಲಸ, ಸಮಯಕ್ಕೆ ನಿರ್ಧಾರ, ಸಮಯಕ್ಕೆ ಪ್ರಯತ್ನ. ಸಮಯ ಹೋದ ಮೇಲೆ ಪಶ್ಚಾತ್ತಾಪಕ್ಕೆ ಅವಕಾಶವಿಲ್ಲ. ಸಮಯವನ್ನು ಗೌರವಿಸುವವನೇ ಜೀವನವನ್ನು ಗೆಲ್ಲುವನು. ನಾಲ್ಕು, ಅಹಂಕಾರವನ್ನು ಬಿಟ್ಟು ವಿನಯವನ್ನು ಕಲಿತುಕೋ. ಅಹಂಕಾರ ಬಂದ ದಿನವೇ ಪತನ ಆರಂಭವಾಗುತ್ತದೆ. ಶ್ರೀಕೃಷ್ಣನು ಸ್ವತಃ ಭಗವಂತನಾಗಿದ್ದರೂ ತಾನು ಅರ್ಜುನನ ಸಾರಥಿಯಾದ. ಅದು ಏನು ಸಂದೇಶ? ಸ್ಥಾನ ದೊಡ್ಡದಾದರೂ ಮನಸ್ಸು ಚಿಕ್ಕದಾಗಿರಲಿ. ಯಶಸ್ಸು ಬಂದರೂ ನೆಲದ ಮೇಲೆ ನಿಲ್ಲು. ಯಶಸ್ಸು ಶಾಶ್ವತವಾಗಿರಬೇಕು ಅಂದ್ರೆ ವಿನಯವೇ ಆಧಾರ. ಸಮತೋಲನ ಜೀವನ ನಡೆಸು. ಶ್ರೀಕೃಷ್ಣನು ಹೇಳುವ ಮತ್ತೊಂದು ಮಹತ್ವದ ಪಾಠ: ಅತಿಯಾದ ಆಸೆ, ಅತಿಯಾದ ವಿರಕ್ತಿ ಎರಡೂ ವಿಫಲತೆಯ ದಾರಿ. ಜೀವನದಲ್ಲಿ ದುಡಿತಿರಬೇಕು, ವಿಶ್ರಾಂತಿ ಇರಬೇಕು, ಸಂತೋಷವಿರಬೇಕು, ಸಹನೆ ಇರಬೇಕು. ಸಮತೋಲನವಿಲ್ಲದ ಜೀವನದಲ್ಲಿ ಯಶಸ್ಸು ಹೆಚ್ಚು ದಿನ ಇರದು. ನಿನ್ನ ಕರ್ತವ್ಯವನ್ನು ಅರಿತು ನಡೆ. ಪ್ರತಿ ಮನುಷ್ಯನಿಗೂ ಒಂದು ಕರ್ತವ್ಯವಿದೆ: ಮಗನಾಗಿ, ತಂದೆಯಾಗಿ, ತಾಯಿಯಾಗಿ, ನಾಗರಿಕನಾಗಿ. ಶ್ರೀಕೃಷ್ಣನು ಹೇಳುತ್ತಾನೆ, ಪರಧರ್ಮಕ್ಕಿಂತ ಸ್ವಧರ್ಮವೇ ಶ್ರೇಷ್ಠ. ಇತರರನ್ನು ನೋಡಿ ಅವರ ಜೀವನವನ್ನು ಅನುಕರಿಸಬೇಡ. ನಿನ್ನ ಶಕ್ತಿ, ನಿನ್ನ ಮಾರ್ಗ, ನಿನ್ನ ಕರ್ತವ್ಯವನ್ನು ಅರಿತು ನಡೆಯು. ಅದೇ ನಿನ್ನ ಯಶಸ್ಸಿನ ದಾರಿ. ಏಳು. ಮನಃಶಾಂತಿಯೇ ನಿಜವಾದ ಯಶಸ್ಸು. ಹಣ, ಹೆಸರು, ಆಸ್ತಿ ಇವೆಲ್ಲವೂ ಇದ್ದು ಮನಸ್ಸಿಗೆ ಶಾಂತಿ ಇಲ್ಲ ಅಂದ್ರೆ ಅದು ಯಶಸ್ಸೇ ಅಲ್ಲ. SriKrishna ನ ವಾಣಿಯ ಸಾರವೇ ಇದು. ಒಳಗಿನ ಶಾಂತಿ, ಆತ್ಮಸಂತೋಷ, ಧರ್ಮದ ಬದುಕು ಇವುಗಳೇ ನಿಜವಾದ ಯಶಸ್ಸಿನ ಲಕ್ಷಣ. ಸ್ನೇಹಿತರೆ, SriKrishna ನ ವಾಣಿಗಳು ನಮಗೆ ಹೇಳುವುದೇನಂದ್ರೆ, ಯಶಸ್ಸು ಹೊರಗಿಲ್ಲ, ಅದು ನಮ್ಮೊಳಗಿದೆ. ನಿಷ್ಠೆಯಿಂದ ಕೆಲಸ ಮಾಡಿ, ಭಯವನ್ನು ಬಿಟ್ಟು, ಅಹಂಕಾರವನ್ನು ತ್ಯಜಿಸಿ, ಸಮತೋಲನದ ಜೀವನ ನಡೆಸಿದರೆ ಯಶಸ್ಸು ನಮ್ಮನ್ನೇ ಹುಡುಕಿ ಬರುತ್ತದೆ. ಈ ಸಂದೇಶ ನಿಮಗೆ ಇಷ್ಟವಾದರೆ BelieveKannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. SriKrishna ನ ಕೃಪೆ ನಿಮ್ಮೆಲ್ಲರ ಮೇಲೂ ಇರಲಿ. ಧನ್ಯವಾದಗಳು.